Uncle ಕೊಡಿ.
Thank you.
Thank you. Yeah. ಓಡು ಬಾ. ಅಣ್ಣ, my grandson.
ಹೌದಾ?
Come, ಇವರೆಲ್ಲ ನಮ್ಮ home children ಅಣ್ಣ. Come, come, come. போ, இப்படி வந்துரு, எல்லாம் வந்துரு. Go, go, go. Yeah. Give, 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 give. அங்க, அங்க, uncle, uncle.
Thank you. Uncle, uncle,
Thank you. Last time ಭೇಟಿ ಮಾಡಿದ್ವಿ.
ನಮ್ಮ ಹೋಮ್ ಚಿಲ್ಡ್ರನ್.
ಜೊತೆಲಿ ಬನ್ನಿ.
ಹಾಂ, ಸರಿ. ಅಣ್ಣ, ಸರಿ, ಸರಿ.
ಹಾಗೆ ನಿಂತ್ಕೊಳ್ಳಿ, ಜೊತೆ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಮ್ಮ. ಈ ಕಡೆ ಬಾ, ಈ ಕಡೆ ಬಾ.
ಮಕ್ಕಳೆಲ್ಲ
ಇನ್ನೊಂದಿಷ್ಟು ಬರ್ಲಿ, ಬರ್ಲಿ.
ಕೈ ಕೊಡು, ತೋರ್ಸೋಣ ಅಂತ ಹೆಂಗಿದೆ ಅಣ್ಣ? ಇದು ಲೇಡೀಸ್ಗೆ ಇದು. ಇದು ಚಿಕ್ಕದನ್ನ, ಇನ್ನು ದೊಡ್ಡ ಇದೆ.
ಎಲ್ಲ ಲೇಡೀಸ್ ಬಿಲ್ಡಿಂಗ್ ಜೆಂಟ್ಸ್ ಲೇಡೀಸ್ ಇಬ್ರು ಇರ್ತಾರೆ.
அப்படி வாங்க, அப்படி வாங்க.
Okay, clap the hand, please.
ಮಿಸ್ಟರ್ ರಾಜಾ ಅವರು ಒಂದು NGOವನ್ನು ನಡೆಸ್ತಾ ಇದ್ದಾರೆ, ಹೋಮ್ ಆಫ್ ಹೋಪ್ ಅಂತ ಹೇಳಿಬಿಟ್ಟು.
ಹೌದು.
ಈ NGOದಲ್ಲಿ ಹೆಚ್ಚುವರಿ ಕಟ್ಟಡಗಳನ್ನು ಉದ್ಘಾಟಿಸಲಿಕ್ಕೆ ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಅನಾಥ ಮಕ್ಕಳಿರ್ಬೋದು, ಅನಾಥರಿರ್ಬೋದು, ಅದೇ ರೀತಿ ವೀಸಾ ಪಾಸ್ಪೋರ್ಟ್ ಇಲ್ಲದೆ ಇರ್ತಕ್ಕಂತಹ ವಿದೇಶಿಯರಿರ್ಬೋದು, ಅಥವಾ ಭಿಕ್ಷುಕರಿರ್ಬೋದು, ನಿರ್ಗತಿಕರಿರ್ಬೋದು, ಸಮಾಜದಲ್ಲಿ ಒಂದು ಏನು ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಜನರಿಗೆ ಇವರು ಬಹಳ ವರ್ಷಗಳಿಂದ ಒಂದು ಅನ್ನದಾತವನ್ನು, ಒಂದು ಆಶ್ರಯವನ್ನು ಕೊಡ್ತಾ ಬಂದಿದ್ದಾರೆ. ಇವರಿಗೆ ಎಲ್ಲ ರೀತಿಯಿಂದನೂ ಕೂಡ ಒಳ್ಳೆಯದಾಗಲಿ. ಅದೇ ರೀತಿ ಇವರಿಂದ ನಮ್ಮ ಸಮಾಜಕ್ಕೆ ಇನ್ನೂ ಕೂಡ ಹೆಚ್ಚಿನ ಸೇವೆ ಲಭಿಸುವಂತಾಗಲಿ ಅಂತ ನಾನಿವತ್ತು ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಆಶಿಸ್ತೇನೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರದ ವತಿಯಿಂದ ಈ ಒಂದು ಸಮಾಜಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂತಹ ಯಾವುದೇ ಇಲಾಖೆಗಳಿರ್ಬೋದು, ಎಲ್ಲರೂ ಕೂಡ ಸಂಪೂರ್ಣ ಸಹಕಾರ ಅವರ ಉತ್ತಮ ಕೆಲಸಗಳಿಗೆ ಸದಾ 24x7 ರೀತಿಯಲ್ಲಿ ಇರುತ್ತೆ. ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯ ಸಲಹೆ ಸಹಕಾರಗಳನ್ನು ಅವರಿಗೆ ನಾವು ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ನನಗೆ ತುಂಬ ಸಂತೋಷ ಆಗುತ್ತೆ. ಇವತ್ತು ಏನು ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿದರೆ, ಇವತ್ತೇನು ಇನ್ನೂ ಹೆಚ್ಚಿನ ಅನಾಥರು ಅಥವಾ ವಿದೇಶಿಯರಿರ್ಬೋದು ಅಥವಾ ಅನಾಥ ಮಕ್ಕಳಿರ್ಬೋದು, ಎಲ್ಲರಿಗೂ ಇರ್ಬೋದು. ಇವತ್ತು ಕೆಪಾಸಿಟಿ ಎಷ್ಟು ಜಾಸ್ತಿ ಆಗಿದೆ?
ಈಗ ಟೋಟ್ಲಿ 900 ಇದ್ದಾರೆ.
900 ಇದ್ದಾರೆ. ಇನ್ನೂ ಕೂಡ 1,500ಕ್ಕೂ ಹೆಚ್ಚು ಜನ ಅಟ್ ಎ ಟೈಮ್ ಏಕಕಾಲದಲ್ಲಿ ಆಶ್ರಯವನ್ನು ಪಡ್ಕೊಳ್ತಕ್ಕಂತಹ ವ್ಯವಸ್ಥೆ ಇದೆ. ಇವರಿಗೆ ತುಂಬ ಒಳ್ಳೆಯದಾಗಲಿ ಅಂತ ನಾನು ಮತ್ತೊಮ್ಮೆ ಆಶಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಏನಿಲ್ಲ, ನಂದು ವಿಷನ್ ಬಂದು ಬೇರೆ ಅನಾಥರು ನಿರಾಶ್ರಿತರಿಗಾಗಿ ಮಾಡ್ತಾ ಇದ್ದೆ ಇಷ್ಟು ವರ್ಷ. ಆಮೇಲೆ ಹೊರದೇಶದಿಂದ ಇಲ್ಲಿಗೆಲ್ಲ ಇರೋರು ಎಲ್ಲ ನಮ್ಮ ಪೊಲೀಸ್ ಇಲಾಖೆಯಿಂದ ಬಂದು ಬಿಡ್ತಾಯಿದ್ರು. ಆಮೇಲೆ ಆಫ್ರಿಕನ್ಸು, ಬಾಂಗ್ಲಾದೇಶ್ನವರು ಎಲ್ಲ ಇವರು ಇಲ್ಲಿ ಇರೋದ್ರಿಂದ, ಕೆಲವು ಚಟುವಟಿಕೆ ನಡೆಯೋದ್ರಿಂದ ನಮ್ಮ ಯಂಗ್ಸ್ಟರ್ ಅವ್ರು ಹಾಳಾಗೋಗ್ಬಾರ್ದು, ನಮ್ಮ ದೇಶ ಜನ ಹಾಳಾಗೋಗ್ಬಾರ್ದು. ಆದ್ದರಿಂದ ಅವ್ರಿಗಾಗಿ ಖಂಡಿತ ನಾನು ಹೇಳ್ದೆ ಸರ್ಕಾರಕ್ಕೆ, I will support for this project. ನಾವು ಬಿಲ್ಡಿಂಗ್ ಕೊಡ್ತೀವಿ, ಇಂಥವ್ರು ಎಷ್ಟು ಜನ ಇದ್ದರೆ ಹೊರದೇಶವರು ಎಷ್ಟು ಜನ ಕಡೆ ಬರಲಿ, ನಾನು ಸಪೋರ್ಟ್ ಮಾಡ್ತೀನಿ. ಅವ್ರಿಗೆ ಇಲ್ಲಿಂದ ಡಿಪೋರ್ಟ್ ಮಾಡಿ ಆಲ್ರೆಡಿ 380 ಜನ ನಾವು ಡಿಪೋರ್ಟ್ ಮಾಡಿದ್ದೀವಿ ಸುಮಾರು 2 ವರ್ಷದಲ್ಲಿ. ಒಂದು ವೇಳೆ ಒನ್ ಇಯರ್ ಪ್ರಾಜೆಕ್ಟ್ ಮಾಡಿದ್ರೆ ನೆಕ್ಸ್ಟು ಒನ್ ಇಯರಲ್ಲಿ 1000 ಪೀಪಲ್ ನಾವು ಇಲ್ಲಿಂದ ಆಚೆ ಕಳ್ಸೋಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ಸರ್ಕಾರ ನನ್ನ ಜೊತೆಗಿರ್ತದೆ, ನಾನು ಸರ್ಕಾರ ಜೊತೆಗೆ ಯಾವಾಗಲೂ ಇರ್ತೀನಿ. Thank you so much.
ಮಾಡಬೇಕು ಅಂತ ಹೆಂಗೆ ಸ್ಫೂರ್ತಿ ಬಂತು ಸರ್, ಯಾವ ರೀತಿ?
ಸ್ಫೂರ್ತಿ ಅಂದರೆ ಇಲ್ಲ, ಅದು ಬೇರೆ ಕಡೆ ಎಲ್ಲ ಹಾಕಿದ್ರು ಆಫ್ರಿಕನ್ಸ್ ಎಲ್ಲ, ಅದು ತುಂಬ ಗಲಾಟೆ ಎಲ್ಲ ಮಾಡಿದ್ರು. ನಮ್ಮ ಕಡೆ ನಮಗೆ ತುಂಬ ಕೋಪ್ರೇಟ್ ಮಾಡಿದ್ರು ಅವರು. ಆಫ್ರಿಕನ್ಸ್ ತುಂಬ ಕೂಲಾಗಿರ್ತಾರೆ, ನಮ್ಮ ಹತ್ರ ತುಂಬ ಪೇಷಂಟ್ ಆಗಿರ್ತಾರೆ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಬೈ ಮಾಡ್ತಾಯಿದ್ವಿ. ಆಮೇಲೆ ಈಗ ಪ್ರೆಸೆಂಟ್ ಬಂದು 80 ಜನ, 88 ಜನ ಇಟ್ಕೊಂಡಿದ್ದೀವಿ. ಈಗ ನಾಳೆ 7 ಜನ ಹೋಗ್ತಾರೆ. ಆ ಥರ I want to join the hands with the government.
ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಿಂದ ಸಪೋರ್ಟ್ ಸಿಗ್ತಿದೆಯಾ ನಿಮಗೆ?
100%. ನಮ್ಮ ಕೊತ್ನೂರು ಪೊಲೀಸ್ ಸಾಹೇಬರು, ಇನ್ಸ್ಪೆಕ್ಟರ್ ಸಾಹೇಬರು ತುಂಬ ಹೆಲ್ಪ್ ಮಾಡ್ತಾರೆ. ಎಲ್ಲ ಕಡೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವುದು ಕೊರತೆ ಹೇಳೋಕ್ಕೆ ಆಗಲ್ಲ. They are supporting me 100 to 100. ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು, ನಾನು ಈ ಮಣ್ಣಿನ ಮಗ ಆಟೋ ರಾಜ ಅಂದರೆ ಎಲ್ಲರಿಗೂ ಖುಷಿ ಆಗುತ್ತದೆ. Because ನಾನು ಇಲ್ಲಿಯೇ ಹುಟ್ಟಿರೋನು, ಆಟೋ ರಾಜ ಅಂತ ಹೆಸರು. Thank you.